ಮಾಡ್ತಾ ಇದ್ದೀರಿ ಅಲ್ವಾ? ಇದು ನಮ್ಮ ರೈತರಿಗೆ ಎಷ್ಟು ನಷ್ಟ ಅಂತ ಯೋಚನೆ ಮಾಡಿ. ಆಮೇಲೆ ಏನ್ ಮಾಡ್ತೀವಿ, ನೀವು ಟೆಂಡರ್ ಕರೆಯುವಾಗ ಟೆಂಡರ್ ಕರೆದು ನೀವು ಬೇರೆ ಬೇರೆಯವ್ರನ್ನ ಆಯ್ಕೆ ಮಾಡ್ಕೋಬೇಕು. ಯಾರು ಬಲವಂತವಾಗಿ ನಮ್ ನೀರ್ನ ತಕೊಂಡು ನೀವು ಫ್ಯಾಕ್ಟ್ರಿ ಹತ್ರ ಬಂದು ಎದುರಿಸಿದವ್ರನ್ನ ನೀವು ಒಳಗಡೆ ಸೇರ್ಸ್ಕೊಂಡು ಅವ್ರ ಹತ್ರ ನೀವು ನೀರ್ ಖರೀದಿ ಮಾಡ್ತಾ ಇದ್ದೀರಿ. ಯಾಕಂತಂದ್ರೆ ಇವತ್ತು ಸರ್ಕಾರ ಏನ್ ಹೇಳ್ತಾ ಇದೆ ಅಂತಂದ್ರೆ, ಏನ್ ಒಂದ್ ಚಾನಲ್ ಹೋಯ್ತದೆ, ಕೆಳಗಡೆ ಹೋಗಿ ನೀರ್ ಮಾತ್ರ ತಗೋಬೇಕು, ಮೇಲ್ಗಡೆ ಒಂದ್ ನೀರ್ ತಗೊಂಡ್ರೆ ಅದೇ ರೈತ ಅವ್ನಿಗೆ ಎರಡ್ ಸಾವಿರ ರೂಪಾಯಿ ದಂಡ. ಇದು ಯಾವ ನೀರಾವರಿ ಇಲಾಖೆಯವರು ಇಂಜಿನಿಯರ್ ಇದು ಮಾಡಿರೋರು ಅಥವಾ ನೀರಾವರಿ ಆ, ಅಧಿಕಾರಿಗಳು ಮಾಡಿದಾರ? ಸ್ವಲ್ಪ ಯೋಚನೆ ಮಾಡಿ. ಈಗ ಏನ್ ಮಾಡ್ತಾರೆ, ಲೋಡ್ ಲೋಡ್ ಜಾಸ್ತಿ ಹಾಕ ಬರ್ತಾವ್ರೆ.
ಅಲ್ಲ ಅಲ್ಲ ಹೇಳಿದ್ರಲ್ಲ. ಹ್ಮ್ ಹ್ಮ್.
ನಿಮ್ಗೆ ಏನ್ ಎಷ್ಟು ಅವಧಿ ಇದ್ದಿರ್ತದೆ, ಗೇಜ್ ಇರ್ತದೆ, ಆ ಗೇಜ್ ಮೇಲೂ ಹಾಕ ಬಂದು ಅವತ್ತು ಇಲ್ಲೇನೆ ಓಪನ್ ಮಾಡಿ ನೀರ ಕೈ ತೊಳಿಕೆ ಅನ್ಬಿಟ್ಟು ಅಲ್ಲಪ್ಪ ಟ್ಯಾಂಕರ್ ನೀರ್ ತಂದವರ ಕೈ ತೊಳಿಕೆ ಅದೇ ಟ್ಯಾಂಕ್.
ವಾಗಿ ಕಾರ್ಖಾನೆ ನಡೆಸಲಿಕ್ಕೆ ನಮ್ಮೆಲ್ಲರ ಸ್ಪಷ್ಟೀಕರಣದ ಒಪ್ಪಂದ ಇದೆ. ನೀವೇನಾದ್ರೂ ಅದನ್ನು ಉಲ್ಲಂಘನೆ ಮಾಡಿದ್ರೆ, ನಾನು ಪೊಲೀಸ್ ಇಲಾಖೆ ಜೊತೆ ಮಾತನಾಡಿದ್ದೇನೆ, ಇವತ್ತು ಸಾಂಕೇತಿಕವಾಗಿ ಮನವಿಯನ್ನು ಕೊಡ್ತಾ ಇದ್ದೇನೆ. ನೆಕ್ಸ್ಟ್ ನಾಳೆ ನಾಳಿದ್ರಲ್ಲಿ ಅದಕ್ಕೆ ಸ್ಪಷ್ಟೀಕರಣ ಸಿಗದೇ ಇದ್ರೆ ಎಂಟೈರ್ ಪೊಲೀಸ್ ದಂಡದ ಸಮೇತವಾಗಿ ನಾನು ಉಗ್ರವಾದಂಥ ಪ್ರತಿಭಟನೆಯನ್ನ ಕಾರ್ಖಾನೆ ಮುಂದೆ ಹಮ್ಮಿಕೊಳ್ಬೇಕಾಗ್ತದೆ ಅಂತೇಳಿ ತಮಗೆ ಮತ್ತೊಮ್ಮೆ ಎಚ್ಚರಿಸಿ ಈ ಮನವಿಯನ್ನ ಕೊಡ್ತಾ ಇದ್ದೇನೆ. ಇವತ್ತು ಸಾಂಕೇತಿಕ
ನಾನು ಇದನ್ನ ನಮ್ಮ ಮ್ಯಾನೇಜ್ಮೆಂಟಿಗೆ ಕೊಟ್ಬಿಟ್ಟು ಅವ್ರು ಏನು ಡಿಸಿಷನ್ ತಗೋತಾರೆ ನೋಡ್ಬಿಟ್ಟು ಇದು ಮಾಡ್ತೀನಿ. ಇಲ್ಲ, ಅದನ್ನ ನಾನು ಅಂತ ಹೊಸ ನಾನು ಹೊಸದಾಗಿ ಬಂದಿದ್ದೀನಿ, ಅದನ್ನು ಏನಂತ ನಾನು ತಿಳ್ಕೊಂಡ್ಬಿಟ್ಟು ಆಮೇಲೆ ಆನ್ಸರ್ ಕೊಡೋಕೆ ಇರ್ತದೆ.
ಸರಿ,
ಇಲ್ಲ, ಅದನ್ನ ನಾವು ಹೇಳಕ್ಕಲ್ಲ, ಮ್ಯಾನೇಜ್ಮೆಂಟ್ ಡಿಸಿಷನ್. ಈಗ ನಂದು ಡಿಸಿಷನ್ ಆದ್ರೆ ನಾವು ಹೇಳ್ಬೋದು ಸರ್.
ಓಕೆ.
ಮ್ಯಾನೇಜ್ಮೆಂಟ್ ಡಿಸಿಷನ್, ಅವ್ರು ಏನು ಫಾರಿನ್ ಕಂಪ್ನಿ ಅಲ್ವಾ, ಈಗ ಅಲ್ಲಿ ತನಕನೂ ಹೋಗ್ಬೇಕು ಲೆಟ್ರು. ಅಲ್ಲಿ ಏನು ಡಿಸಿಷನ್ ತಗೊಂತಾರೆ ಅವ್ರ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನಾವೇನು ಇದು ಮಾಡೋಕ್ಕಾಗಲ್ಲ.
Thank you.
ಓಕೆನಾ? ಅದಕ್ಕೆ ಸ್ವಲ್ಪ ಟೈಮ್ ತಗೋಣ.
ಬನ್ನೂರಿನ ಮಲೆಯೂರು ಎಸ್ ಪಿ ಆರ್ ಬಿಸ್ ಡಿಸ್ಟಿಲರಿ ಏನು ಬಿಹಾರ್ ಕಂಪ್ನಿ ಇದೆ, ಅಲ್ಲಿಗೆ ಬಂದಿದ್ವಿ. ಅಲ್ಲಿ ಅನೇಕ ನ್ಯೂನತೆಗಳಿದ್ವಿ. ಅದಕ್ಕೆ ಲಿಖಿತ ರೂಪದ ಸಂಘಟನೆ ಲೆಟರೇಟ್ನಲ್ಲಿ ಒಂದು ಅರ್ಜಿಯನ್ನು ಕೊಟ್ಟಿದ್ದೀವಿ ಸಂಬಂಧಪಟ್ಟಂಥ ಮ್ಯಾನೇಜ್ಮೆಂಟ್ಗೆ. ಅದರ ಉದ್ದೇಶ ಇಷ್ಟೇ, ಇಲ್ಲಿಯ ಉತ್ಪಾದನೆ ಮಾಡ್ತಕ್ಕಂಥ ವಸ್ತುಗಳ ಯಾರ್ಬೋದು ಬಿಹಾರ್ ಇರ್ಬೋದು, ಇದನ್ನು ತಯಾರು ಮಾಡಲಿಕ್ಕೆ ಸರ್ಕಾರ ಕೊಟ್ಟಿರುವಂಥ ನೀರಿನ ಮೂಲಗಳ ಅಜೆಂಡಾ ಏನು, ನಿಯಮಾವಳಿ ಏನು, ಅಥವಾ ಅದರ ಲೈಸೆನ್ಸ್ ಏನು, ಮತ್ತು ಇವರು ಕೊಂಡ್ಕೊಳ್ತಾ ಇರುವಂಥ ನೀರಿನ ನಿಯಮಾವಳಿ ಏನು, ಎಲ್ಲಿಂದ ಬರುತ್ತೆ ಅದು, ಯಾವ ಝೋನಿಂದ ಖರೀದಿ ಮಾಡ್ತಾರೆ, ಅದು ಅಕ್ರಮನೋ ಸಕ್ರಮನೋ ಅಂತ ಸ್ಪಷ್ಟೀಕರಿಸಬೇಕು ಅಂತೇಳಿ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಯಾಕೆ ಅಂದರೆ ಕೆಲವು ಕಡೆ ಐ ಪಿಯಿಂದ ನೀರನ್ನು ಮಾರಾಟ ಮಾಡಲಿಕ್ಕೆ ಕೆಲವು ಅಕ್ರಮ ಒಕ್ಕೂಟ ಸಜ್ಜುಗೊಂಡು ಕಾರ್ಖಾನೆ ಮತ್ತು ಇಲಾಖೆಯನ್ನು ಗೊಂದಲಗೂಡಿಗೆ ಸಿಲುಕಿ ಅವರ ದಬ್ಬಾಳಿಕೆಯನ್ನು ಮೆರಿತಾ ಇದೆ ಅಂತ ನಮಗೆ ಬಲ್ಲ ಮೂಲಗಳಿಂದ ತಿಳಿದು ಬಂದಿತ್ತು. ಹಾಗಾಗಿ ಅದರ ಬಗ್ಗೆ ಸ್ಪಷ್ಟೀಕರಣ ಬೇಕಾಗಿತ್ತು. ಈ ವಲಯದಲ್ಲಿ ಏನಿದೆ, ಬನ್ನೂರು ವಲಯದಲ್ಲಿ ಅಶಾಂತಿ ಮತ್ತು ಆ, ಒಂದು ರೀತಿ ಗೊಂದಲದ ಗೂಡಾಗಿತ್ತು ಸಾರ್ವಜನಿಕರ ಸಂಘಟನೆಗಳ ಮಧ್ಯದಲ್ಲಿ. ಅದನ್ನು ಸ್ಪಷ್ಟೀಕರಣವಾಗಿ ಇವತ್ತು ಕಾರ್ಖಾನೆ ಮೇಜ ಮ್ಯಾನೇಜ್ಮೆಂಟ್ ಹತ್ರ ನಾವು ಲಿಖಿತ ರೂಪದ ಮನವಿ ಕೊಡ್ತಾ ಇದ್ದೀವಿ. ಇದರಿಂದ ನಮಗೆ ಜಗರ್ ಜಾಹೀರಾತಿ ಮಾಹಿತಿ ಬರಬೇಕು, ಸಾರ್ವಜನಿಕರು ಬನ್ನೂರು ಹೋಬಳಿನಲ್ಲಿ ಶಾಂತಿಯುತವಾಗಿರಬೇಕು, ಕಾರ್ಖಾನೆ ಕೂಡ ಮುಕ್ತವಾಗಿ ಅದರ ವಸ್ತುಗಳನ್ನ ತಯಾರು ಮಾಡಬೇಕು, ಮುಕ್ತವಾಗಿ ಮಾರಾಟ ಮಾಡಬೇಕು. ಅದು ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಮತ್ತು ಸ್ಥಳೀಯರಿಗೆ ಉದ್ಯೋಗ ಸೃಷ್ಟಿ ಆಗಬೇಕು ಅಂತ ಅವಕಾಶಗಳಿದ್ರೆ ನೋಟಿಫಿಕೇಶನ್ ಹಾಕಬೇಕು ಇಲಾಖೆಯವರು ಅನ್ನೋದು ನಮ್ಮ ಒಕ್ಕೊರಳ ಒತ್ತಾಯ ಆಗಿರ್ತದೆ. ಆ ನಿಟ್ಟಿನಲ್ಲಿ ಸಂಬಂಧಪಟ್ಟಂತ ಮ್ಯಾನೇಜ್ಮೆಂಟ್ ಇವತ್ತು ನಮ್ಮ ಮನವಿಯನ್ನ ಪುರಸ್ಕರಿಸಿ ಅವರು ತತ್ಕ್ಷಣವೇ ನಮ್ಮ ಕಾನೂನು ವ್ಯಾಪ್ತಿನಲ್ಲಿ ಏನಿದೆ ಅದನ್ನು ಸ್ಪಷ್ಟೀಕರಣವಾಗಿ ಇಲ್ಲ ತನ್ನ ನಮ್ಮ ಸಂಘಟನೆಗೆ ಮುಕ್ತವಾಗಿ ತಿಳಿಸ್ತೀವಿ ಅಂತ ಹೇಳಿದರೆ ಮತ್ತೆ ಲಿಖಿತ ರೂಪದಲ್ಲಿ ಅವ್ರು ಕೊಡಬೇಕಾಗ್ತದೆ. ಲಿಖಿತ ರೂಪದಲ್ಲಿ ಅಂದರೆ ಸರ್ಕಾರ ಈ ಕಾರ್ಖಾನೆ ಸ್ಥಾಪನೆ ಮಾಡಲಿಕ್ಕೆ ಯಾವ ಮಾನದಂಡದಲ್ಲಿ ಅವಕಾಶ ಮಾಡಿಕೊಟ್ಟಿದೆ, ನೀರಿನ ಮೂಲವನ್ನು ಯಾವ ಮಾನದಂಡದಲ್ಲಿ ಯಾವ ಆಧಾರದ ಮೇಲೆ ಅವರು ತಗೊಳ್ತಾರೆ ಅನ್ನೋದನ್ನ ಅವರು ಆ ಟರ್ಮ್ಸ್ ಆಫ್ ಕಂಡೀಷನ್ ಲೇಸನ್ಸ್ ಅಲ್ಲೇ ಇರುತ್ತೆ. ಆ ಲೇಸನ್ಸ್ ಪ್ರಕಾರವಾಗಿ ಇವರು ನಡವಳಿ ನಡ್ಕೊಂಡಿದ್ರೆ ನಮ್ದೇನು ಅಭ್ಯಂತರ ಇಲ್ಲ. ಒಂದ್ ವೇಳೆ ಆ ನಡವಳಿಯ ವಿರುದ್ಧವಾಗಿ ಇವರು ಅಕ್ರಮವಾಗಿ ಸಾಗಣೆ ಮಾಡ್ತಾ ಇರೋದು, ಅದು ಅಕ್ರಮವಾಗಿ ನೀರನ್ನ ಬಳಕೆ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಇದು ದೊಡ್ಡ ಮಟ್ಟದ ಹೋರಾಟ ಆಗ್ತದೆ. ಜಿಲ್ಲಾ ಆಡಳಿತಕ್ಕೆ ಬೀಗವನ್ನು ಹಾಕಿ ನನ್ನ ಜಿಲ್ಲಾಧಿಕಾರಿಗಳ ಜೊತೆಲಿ ಮಾತನಾಡಿದ್ದೇನೆ, ಮತ್ತೆ ಹಿರಿಯ ವಿಜ್ಞಾನಿಗಳು, ಭೂ ಅಂತರ್ಜಲ ವಿಜ್ಞಾನಿಗಳ ಜೊತೆಲಿ ಸ್ಪಷ್ಟೀಕರಣವಾಗಿ ಮಾತಾಡಿದ್ದೇನೆ. ಮುಖ್ಯಮಂತ್ರಿಗಳಿಂದ ಕೂಡ ಸ್ಪಷ್ಟೀಕರಣ ಆಪ್ತ ಕಾರ್ಯದರ್ಶಿಯಿಂದ ಲೆಟರ್ ತಂದು ಕೂಡ ಇಲಾಖೆ ಕೊಟ್ಟಿದ್ದೀನಿ. ಅಂತ ಏನಾದ್ರು ದುಷ್ಕೃತ್ಯ ಅಪರಾಧಗಳು ನಡೀತಾ ಇದ್ರೆ ಕಾರ್ಖಾನೆ ಮತ್ತು ಅಂತ ವ್ಯವಸ್ಥಿತ ಒಕ್ಕೂಟದ ಮೇಲೆ ಸರ್ಕಾರ ನಿಗಾವಹಿಸಿ ಉಗ್ರವಾದಂಥ ಕಠಿಣ ಕ್ರಮವನ್ನು ತಗೊಳ್ಬೇಕು, ಕಾನೂನು ಒಳಗಡೆ ಅವ್ರನ್ನ ಒಳಪಟ್ಟು ಬಂಧಿಸಬೇಕಾಗ್ತದೆ ಅಂತ ಹೇಳ್ತೇನೆ. ಹಂಗಾಗಿ ಕಾರ್ಖಾನೆಗೆ ಯಾಕೆ ನಾನು ಎಚ್ಚರಿಕೆ ಕೊಡಲಿಕ್ಕೆ ಬಂದೆ ಅಂದ್ರೆ, ಕಾರ್ಖಾನೆ ಸಾವಿರಾರು ಜನರ ಬದುಕಿನ ಮೇಲೆ ನಿಂತಿದೆ, ಅವರ ಕುಟುಂಬದ ಮೇಲೆ ನಿಂತಿದೆ. ಹಂಗಾಗಿ ನಾನು ಕಾನೂನನ್ನು ಕೈಗೆ ತಗೊಳ್ಳೋದು ಬೇಡ ಅಂತೇಳಿ ಪೊಲೀಸ್ ಇಲಾಖೆಗೆ ಒಂದು ಹಿನ್ನೆಲೆ ಮಾಹಿತಿಯನ್ನು ಕೊಟ್ಟು ಕೂಡ ಬಂದಿದ್ದೇನೆ. ಇದೇನಾದ್ರು ಮುಂದುವರೆದ್ರೆ ಮುಂದಿನ ದಿನದಲ್ಲಿ ಹೋರಾಟ ಮಾಡಲಿಕ್ಕೆ ಪೊಲೀಸ್ ಕೂಡ ಸಹಕಾರವನ್ನು ನೀಡ್ತೀನಿ ಅಂತ ಹೇಳಿದರೆ, ದೊಡ್ಡ ಮಟ್ಟದ ಆಂದೋಲನ ಆಗುವ ಮೊದಲು ಇವರು ಸರ್ಕಾರ ಮತ್ತು ಇಲಾಖೆ ಕಂಪನಿಯವರು ಎಚ್ಚರಿಕೆ ತಗೋಬೇಕು. ಆ ನಿಟ್ಟಲ್ಲಿ ಕಾನೂನುಬದ್ಧವಾಗಿ ಕಾರ್ಖಾನೆಯನ್ನು ನಡೆಸಿ ಕ್ರಮಬದ್ಧವಾದ ನೀರನ್ನು ಬಳಕೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಒಕ್ಕೊರಳ ಆಗ್ರಹ. ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ, ಬನ್ನೂರು ನಾರಾಯಣ್, ಮೈಸೂರು ಜಿಲ್ಲಾಧ್ಯಕ್ಷರು. ನಮಸ್ಕಾರ.